ಹಾಯ್ ಹಲೋ ಫ್ರೆಂಡ್ಸ್, ಹೆಸರುಬೇಳೆ ದಾಲು ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ. ಮನೇಲಿ ತರಕಾರಿ ಇಲ್ಲದಾಗ ಕ್ವಿಕ್ಕಾಗಿ ಮಾಡಿಕೊಂಡ್ರೆ ಚಪಾತಿ ಜೊತೆ ಅನ್ನದ ಜೊತೆ ಚೆನ್ನಾಗಿರುತ್ತೆ. ಮೊದಲಿಗೆ ಏನೇನು ಬೇಕಂತ ನೋಡ್ಕೊಂಬಿಡೋಣ. ಅರ್ಧ ಕಪ್ ಹೆಸರುಬೇಳೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಟೊಮೆಟೊ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಅರ್ಧ ಬೆಳ್ಳುಳ್ಳಿಯನ್ನು ಒಗ್ಗರಣೆಯಲ್ಲಿ ಹಾಕ್ಕೋತೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಇನ್ನು ಅರ್ಧ ಬೆಳ್ಳುಳ್ಳಿಯನ್ನು ರುಬ್ಕೋತೀನಿ. ಶುಂಠಿ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ, ಲಾಸ್ಟಲ್ಲಿ ಅರಿಶಿನ ಪುಡಿ, ನಿಂಬೆಹಣ್ಣು ರಸ ಅರ್ಧ ಹೋಳು. ಮಸಾಲ ಬೇಕು ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ. ಇಷ್ಟ ಮಸಾಲ ಇಷ್ಟಪಡಲಾರ್ದವರು ಹಾಗೆ ಕೂಡ ಮಾಡ್ಕೋಬೋದು. ಇವಾಗ ಹೆಸರುಬೇಳೆ ತೊಳ್ಕೊಂಬಿಡೋಣ. ಕುಕ್ಕರಲ್ಲಿ ಎರಡು ವಿಸಿಲ್ ಮಾಡ್ಕೊಳ್ಳೋಣ. ಒಂದಕ್ಕೆ ನಾಲ್ಕರಷ್ಟು ನೀರು ಹಾಕಬೇಕು. ನಾನು ಅರ್ಧ ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ, ಎರಡು ಕಪ್ಪು ನೀರು ಹಾಕ್ತೀನಿ. ಇಲ್ಲಿ ಬರೋಷ್ಟೊತ್ತಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಬಾಣಲೆ ಎಣ್ಣೆ ಇಟ್ಟಿದ್ದೀನಿ. ಮೊದಲಿಗೆ ಸಾಸಿವೆ ಹಾಕ್ಕೋತೀನಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಮಿಕ್ಸರಲ್ಲಿ ರುಬ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ. ಬನ್ನಿ ಇದನ್ನು ಹಾಕ್ತೀನಿ. ಈಗ ಟೊಮೆಟೊ ಬೆಂದಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈಗ ಅರಿಶಿನ ಪುಡಿ ಹಾಕ್ಕೋತೀನಿ. ಹೆಸರುಬೇಳೆ ಬೆಂದಿದೆ, ಹಾಕೋಣ ಈಗ ಅದಕ್ಕೆ.
ಇನ್ನೊಂದು ಕಪ್ ನೀರು ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣು ರಸ ಹಿಂಡ್ಕೊಳ್ಳಿ. ಇದು ನಾನು ತೋರಿಸಿದ್ದು ಮೂರು ಜನಕ್ಕೆ ಆಗಬಹುದು. ನಾ ದಾಲ್ ಜೊತೆ ಗೆಡ್ಡೆಕೋಸಿನ ಸಲಾಡ್ ಮಾಡ್ಕೊಂಡಿದ್ದೀನಿ. ಚಪಾತಿ ರೆಡಿಯಾಗಿದೆ. ನಿಮ್ಮ ಶಶಿ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನಿಮ್ಮ ಗೆಳತಿನ ಬೆಳೆಸಿ.